Down down. ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ. Down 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 down.
ಏನು ಅವ್ರ ಮನೆ ಆಸ್ತಿನ ಶ್ರೀರಾಮ?
Congress party, Congress party. ಜೈ ಶ್ರೀರಾಮ್ ಅಂದ್ರೆ ಭಕ್ತಿ ಬರಬೇಕು, ಆದ್ರೆ ಅದನ್ನು ಸಂಘರ್ಷಕ್ಕಾಗಿ ಆ ವಾಕ್ಯ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ.
ರಾಹುಲ್ ಗಾಂಧಿ ಅವರ ಯಾತ್ರೆಗೆ, ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಇವತ್ತು ಏನು ತಡೆ ಮಾಡಲಿಕ್ಕೆ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ, ಇದು ಖಂಡನೀಯ. ನಾವು ಯಾವುದಕ್ಕೂ ಹೆದರುವುದಿಲ್ಲ. ನಿಮ್ಮ ಕೇಸು, ನಿಮ್ಮ ಜೈಲು, ನಿಮ್ಮ ತೊಂದರೆ ಯಾವುದಕ್ಕೂ ಕೂಡ ನಾವು ಹೆದರುವುದಿಲ್ಲ. ನಾವು ಈ ದೇಶದ ಒಗ್ಗಟ್ಟಿಗೋಸ್ಕರ, ಈ ದೇಶದ ಐಕ್ಯತೆಗೋಸ್ಕರ, ಈ ದೇಶದಲ್ಲಿ ಶಾಂತಿಗೋಸ್ಕರ, ಎಲ್ಲ ಜಾತಿ ಧರ್ಮ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಇರಬೇಕು ಅನ್ನೋ ದೃಷ್ಟಿಯಿಂದ ಈ ಹೋರಾಟವನ್ನ ರಾಹುಲ್ ಗಾಂಧಿ ಅವರು ಹಮ್ಮಿಕೊಂಡಿರೋದಕ್ಕೆ ನಮ್ಮ ಒಮ್ಮತದ ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೇವೆ. ಏನು ಅವ್ರ ಮನೆ ಆಸ್ತಿನ ಶ್ರೀರಾಮ? ಯಾರ ಮನೆ ಆಸ್ತಿ ಅಲ್ಲ ರೀ. ಗಾಂಧೀಜಿಯವ್ರು ಏನ್ ಹೇಳಿದ್ದಾರೆ? ರಘುಪತಿ ರಾಘವ ರಾಜ ರಾಮ್, ಪತೀತ ಪಾವನ ಸೀತಾರಾಮ್. ರಾಮನು ಇದ್ದಾರೆ, ಸೀತಾನು ಇದ್ದಾರೆ. ಸಿದ್ದರಾಮಯ್ಯನವರ ಹೆಸರಿನಲ್ಲಿ ರಾಮ ಇದ್ದಾನೆ, ಶಿವಕುಮಾರ್ ಹೆಸರಿನಲ್ಲಿ ಶಿವ ಇದ್ದಾನೆ, ಶಿವನ ಮಗನೂ ಇದ್ದಾನೆ ಕುಮಾರ. ಇನ್ನೇನು ಬೇಕು?
ಬಜರಂಗ ದಳ ಯಾರು ತಮ್ಗೆ ಗೊತ್ತಿದೆ, ತಾವು ನೋಡಿದ್ದೀರಾ. ಮಂಗಳೂರಲ್ಲಿ ಪಾಪ ಮಹಿಳೆಯರಿಗೆ ಅನ್ಯಾಯವಾಗಿ ಹಿಡಿದುಬಿಟ್ಟು ಅವ್ರಿಗೆ ಹೊಡೆದವರು ಇವ್ರು ಬಜರಂಗದವರು. ಅವ್ರ ವಿಚಾರದಲ್ಲಿ ನಾವೇನಾದ್ರು ಟೀಕೆ ಮಾಡಿದ್ರೆ ಇವ್ರೇನ್ ಹೇಳಿದ್ರು, ನಾವು ದೇವರಿಗೆ ಆಂಜನೇಯನಿಗೆ ಟೀಕೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ರಸ್ತೆಯಲ್ಲಿ ಬಂದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಮಾಡಿದ್ರು. ಆದ್ರೆ ನಮ್ಮ ಜನ ಎಷ್ಟು ಬುದ್ಧಿವಂತರು ಅಂತ ಹೇಳ್ಬಿಟ್ರೆ, ಏನೇ ಇರ್ಲಿ, ಗಲ್ಲಿ ಗಲ್ಲಿಗೆ ಹೋದ್ರು ಎಲ್ಲಿಗೆ ಹೋದ್ರು ಸಮೇತ ತಾವೆಲ್ಲ ನೋಡಿದಿರ್ಬೇಕು ಟಿವಿಯಲ್ಲಿ. ಆದ್ರೆ ಕರ್ನಾಟಕ ಜನ ಅವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ, ಸರಿಯಾದ ಬುದ್ಧಿ ಕಲಿಸಿದ್ದಾರೆ.
ಜೈ ಶ್ರೀರಾಮ್ ಅಂದ್ರೆ ಭಕ್ತಿ ಬರಬೇಕು, ಆದ್ರೆ ಅದನ್ನು ಸಂಘರ್ಷಕ್ಕಾಗಿ ಆ ವಾಕ್ಯ ಉಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ಇವತ್ತು ಎಲ್ಲೋ ಒಂದ್ ಕಡೆ ಹೋಗಿ ಅವ್ರ ಎದುರುಗಡೆ ಬಂದು ಇವತ್ತು ಅವ್ರಿಗೆ ರೊಚ್ಚಿಗೆ ಎಬ್ಬಿಸುವಂಥದ್ದು ಅವೆಲ್ಲ ಅನೇಕ ರೀತಿಯಲ್ಲಿ ಇವರು ಸಮಾಜ ಒಡೆಯುವಂತ ಕೆಲಸ ಬಿಜೆಪಿಗಳು ತಮ್ಮ ಸ್ವಾರ್ಥಕ್ಕಾಗಿ ಅಧಿಕಾರಕ್ಕಾಗಿ ಮಾಡ್ತಾ ಇದ್ದಾರೆ.